ಎಲ್ಲಾ ಸಂಭವಿಸೋ ಹಲವು ಮುಖ್ಯ ನಕೊಂಡ್ ಅಲ್ಲಾಹಿನ ಹದೀದಿನ ಪಿರಡಿಯಲ್ಲಿ ಇಕ್ಕುವದಾರಾ ಕುನ್ನಾ ನಬಿಯಿನ ಪೈರವಾಕಳಾಯ ವಸೇದ್ ಹುಸೇನ್ ಅಲಿ ರಾಹ್ ತಕಾಯಾ ನಬವಾ ಅಲ್ಲಾಹಿನ ಹದೀದ ಬಾರದಿಲೇ ಇವರ ಸ್ವರ್ಗದ ಸುಂದರ ನಕೊಂಡಾ ಆದನೆ ಮೊಹಮ್ಮದ್ ಮುಸ್ತಫಾ ಅದಕ್ಕ ಮಕ್ಕಳೋಡು ಮೇರಾ ನಕೊಂಡೋ ಸ್ನೆಹಂ ಬಡಿಪಿತಂ ಸ್ನೆಹದಿಂದ ಬೆದವಾಣಂ ಅವರ ಮವನೋಡು ಅವರ ಮನಸ್ಸು ಮನಸ್ಸಾ ಕೇವಲ ರೂಪನೆಗಳಂ ನೆ ಅಲ್ಲಾಹುವ ಸಹಾಯವನ್ನು ಪಡೆಯಲು ಮುಸ್ಲಿಮರನ್ನು ಹೋಗಿ ಬರಲಿ No, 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 no.